ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಈ ದಿನ ಒಂದು ವಿಶೇಷವಾದ ವಿಡಿಯೋ ವಿಭಿನ್ನ ಅವ್ರು ಕಳಿಸಿದ್ದಾರೆ. ನನ್ನ ಚಾನಲ್ ಬಗ್ಗೆ ಆಗಲಿ, ನನ್ನ ಲೈವ್ ಬಗ್ಗೆ ಆಗಲಿ, ಅವರ ಅಕ್ಕ ಸಂಜೀವಿನ ಅಡುಗೆ ಮನೆ ಅಂತ ಚಾನಲ್ ಇದೆ, ಇವರು ವಿಭಿನ್ನ ಅವ್ರ ಚಾನಲ್ ಇದೆ, ಹಾಗೆ ಅವರಮ್ಮ ಶಶಿಕಲಾ ಅಂತ ಬರ್ತಾರೆ. ಮೂವರು ನಾನು ಲೈವ್ ಮಾಡಿದಾಗ ಅಟ್ಲೀಸ್ಟ್ ಬಂದು ಲೈಕ್ ಆದರೂ ಕೊಟ್ಟು ಒಂದು ಐದಾರು ಮೆಸೇಜ್ ಹಾಕಿ ಬಂದು ನನ್ನನ್ನು ಮಾತಾಡಿಸ್ಕೊಂಡು ಹೋಗ್ತಾರೆ. ತುಂಬ ಅವರು ಒಂದು ಏನು ಅವ್ರ ಕುಟುಂಬ ಏನಿದೆ, ತಾಯಿ ಮತ್ತು ಎರಡು ಹೆಣ್ಮಕ್ಳು ಬಂದು ನನ್ನನ್ನು ಮಾತಾಡ್ಸ್ಕೊಂಡು ಹೋಗ್ತಾರಲ್ಲ, ತುಂಬಾ ಖುಷಿ ಆಗುತ್ತೆ. ಅಮ್ಮ ಇಂತ್ರಕ್ಕೂ ಅಟ್ಲೀಸ್ಟ್ ಲೈಕ್ ಕೊಟ್ಟು ನಾನು ಒಂದೆರಡು ಮೂರು ಮೆಸೇಜ್ ಹಾಕಿ ಆದರೂ ಹೋಗ್ತಾರೆ. ವಿಭಿನ್ನನಾದರೂ ಅಷ್ಟೇ, ಸಂಜೀವನ ಮೇಡಮ್ ಆದರೂ ಅಷ್ಟೇ, ಎಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಇದು ದೀಪಾವಳಿಯ ಬಹುಮಾನದ ವಿಡಿಯೋ. ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ತುಂಬ ಎನ್ಕರೇಜ್ ಬರೋ ತನಕ ಮಾತಾಡಿದ್ದಾರೆ, ಸರಳವಾಗಿ ಸುಂದರವಾಗಿ ಮಾತಾಡಿದ್ದಾರೆ. ಬನ್ನಿ ನೆಕ್ಸ್ಟ್ ವಿಡಿಯೋ ವಿಭಿನ್ನ ಅವ್ರದ್ದು. ವಿಭಿನ್ನ ಅವ್ರದ್ದು ವಿಡಿಯೋ ಹಾಕೋದ್ಕಿಂತ ಮೊದಲು ಏನಪ್ಪ ಅಂದರೆ, ಗಂಡು ಹೆಣ್ಣೆಂಬ ಭೇದ ಬೇಡ. ಯಾರಾದರೂ ನಮ್ಮ ಚಾನಲ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಒಂದು ಚಿಕ್ಕದಾದ ವಿಡಿಯೋ ಮಾಡಿ ಹಾಕಿ, ಇಲ್ಲ ಚಾನಲ್ ಇದ್ದವರು ಹಾಕಿ, ಇಲ್ಲದೇ ಇರೋರು ಹಾಕಿ ಅಂತ ಹೇಳ್ತಾ ಬನ್ನಿ. ಈಗ ವಿಭಿನ್ನ ಅವರದ್ದು ವಿಡಿಯೋ ನನಗಂತೂ ತುಂಬಾ ಹಿಡಿಸ್ತು ಅವ್ರು ಮಾತಾಡಿದ್ದು. ಈ ಶತಮಾನದ ಮಾದರಿ ಹೆಣ್ಣು ಅಂತಂದೇಳಿ ತುಂಬ ಒಂದು ಧ್ವನಿನೂ ಅಷ್ಟೇ ಸುಮಧುರವಾಗಿದೆ ಅವ್ರದ್ದು. ಆ ಹಾಡಿನ ಮುಖಾಂತರ ವಿಡಿಯೋನ ಶುರು ಮಾಡಿದ್ದಾರೆ. ಬನ್ನಿ ಸ್ನೇಹಿತರೆ, ನೀವು ಆ ವಿಡಿಯೋ ನೋಡಿ ಕಣ್ತುಂಬಿಕೊಳ್ಳಿ, ಮನದುಂಬಿಕೊಳ್ಳಿ.
ನಮಸ್ಕಾರ ಲೀಲಾ ಮೇಡಮ್, ನಮಸ್ಕಾರ ಎಲ್ಲರಿಗೂ. ಈ ಶತಮಾನದ ಮಾದರಿ ಹೆಣ್ಣು, ಸ್ವಾಭಿಮಾನದ ಸಾಹಸಿ ಹೆಣ್ಣು, ಗುಲಾಮಳಿವಳಲ್ಲ, ಸಲಾಮು ಹೊಡೆಯೊಲ್ಲ, ಕುತಂತ್ರವಿಲ್ಲದೆ ಅತಂತ್ರಳಾಗದೆ ಸ್ವತಂತ್ರಳಾಗಿಹಳು. ಈ ಹಾಡು ನಮ್ಮ ಎಲ್ಲ ದಿಟ್ಟ ಮಹಿಳೆಯರಿಗೆ, ಹಾಗೆ ನಮ್ಮ ಲೀಲಾ ಮೇಡಮ್ ಅವರಿಗೆ ಈ ಹಾಡು ಬಹಳಷ್ಟು ಅನ್ವಯಿಸುತ್ತದೆ. ಈಗ ಸ್ವಲ್ಪ ದಿನಗಳಿಂದ ಪರಿಚಯ ಇವರದ್ದು. ಅಷ್ಟರಲ್ಲೇ ಅವರ ಬಗ್ಗೆ ಹಲವಾರು ವಿಷಯಗಳನ್ನು ಅವರ ವಿಡಿಯೋ ಹಾಗೂ ಅವರ ಮಾಡುವ ಲೈವ್ಗಳಲ್ಲಿ ತಿಳ್ಕೊಂಡಿದ್ದೀನಿ. ಅವರ ಬಾಲ್ಯದ ಘಟನೆ ಒಂದು ಹಂಚಿಕೊಂಡಿದ್ದರು. ಯಾವ ಮಕ್ಕಳಿಗೆ ಬಹುಮಾನ ಮೇಲೆ ಆಸೆ ಇರಲ್ಲ? ಅದರಲ್ಲೂ ಕಷ್ಟಪಟ್ಟು ಹಾಡು ಹೇಳಿ ಭಾಗವಹಿಸಿದ ಹಲವಾರು ಮಕ್ಕಳಲ್ಲಿ ಗೆದ್ದು ತಂದ ಬಹುಮಾನ, ಅದರ ಖುಷಿನೇ ಬೇರೆ. ಇವರ ಅಜ್ಜಿ ಬೈದರು ಅನ್ನೋ ಕಾರಣಕ್ಕೆ ಅದನ್ನು ಶಾಲೆಯಲ್ಲೇ ಬಿಟ್ಟು ಈಗ ಬಹಳ ವರ್ಷಗಳ ನಂತರ ಮತ್ತೆ ಅದನ್ನು ಪಡ್ಕೊಂಡಿದ್ದ ಖುಷಿ ಅವರಲ್ಲಿ ಕಾಣಿಸ್ತು. ಇದು ಅವರ ಹಿರಿಯರ ಮೇಲಿನ ಭಯ, ಭಕ್ತಿ ಹಾಗೂ ಬಹುಮಾನ ಮರಳಿ ಪಡೆದ ದಿಟ್ಟತನ ತೋರಿಸುತ್ತೆ.
ಅವರೇ ಹೇಳಿದ ಹಾಗೆ ಅವರು ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ಬಹುಬೇಗ ಮದುವೆ ಆದರೂ ಕಲಿಕೆ ಬಿಡಲಿಲ್ಲ. ವಿದ್ಯಾಭ್ಯಾಸ, ಹಾಡು, ಟೈಲರಿಂಗ್ ಕಲಿತು ಕಲಿಕೆಗೆ ವಯಸ್ಸಿಲ್ಲ, ಮನಸ್ಸು ಮುಖ್ಯ ಅಂತ ತೋರಿಸ್ಕೊಟ್ಟಿದ್ದಾರೆ. ಅದಷ್ಟೇ ಅಲ್ಲದೆ ಕಷಾಯ ಪುಡಿ, ಸಾಂಬಾರು ಪುಡಿ ಮಾಡಿಕೊಡುವುದರ ಮೂಲಕ ಬ್ಯಾಚುಲರ್ಸ್ ಹಾಗೂ ಅವಶ್ಯಕತೆ ಇರೋರಿಗೆ ಹೆಲ್ಪ್ ಮಾಡುತ್ತಿದ್ದಾರೆ. ಹಾಗೂ ಅವರ ಸಮಯ ವ್ಯರ್ಥ ಮಾಡದೆ ಲವಲವಿಕೆಯಾಗಿಯೂ ಇದ್ದಾರೆ. ಹೀಗೆ ಎಲ್ಲರಿಗೂ ಮಾದರಿಯಾಗಿರಿ. ನಮಸ್ಕಾರ ಮ್ಯಾಮ್.